ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ Makara Jyothi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಗಣೇಶನ ಅತ್ಯಂತ ಜನಪ್ರಿಯ ಕತೆಗಳನ್ನು ತಿಳಿದುಕೊಳ್ಳೋಣ. ಗಣೇಶನು ಶಿವ ಮತ್ತು ಪಾರ್ವತಿಯ ಪುತ್ರ. ಅವನನ್ನು ನಾಲ್ಕು ಜೀವಿಗಳ ಸಂಯೋಜನೆ ಎಂದು ಪರಿಗಣಿಸಲಾಗಿದೆ: ಮನುಷ್ಯ, ಆನೆ, ಇಲಿ ಮತ್ತು ಹಾವು. ಅವನ ವಾಹನ ಇಲಿ. ಅವನಿಗೆ ನಾಲ್ಕು ಕೈಗಳು, ದೊಡ್ಡ ಹೊಟ್ಟೆ ಮತ್ತು ಆನೆಯ ಮುಖವಿದೆ. ಗಣೇಶನು ಬಹಳ ಜನಪ್ರಿಯ ದೇವರು ಮತ್ತು ಅವನ ಬಗ್ಗೆ ಅನೇಕ ಆಸಕ್ತಿದಾಯಕ ಕತೆಗಳಿವೆ. ಕೆಲವು ಜನಪ್ರಿಯ ಗಣೇಶನ ಕತೆಗಳು ಇಲ್ಲಿವೆ. ಗಣೇಶನ ಜನನ. ಪಾರ್ವತೀ ದೇವಿ ಸ್ನಾನ ಮಾಡಲು ಬಯಸಿದಳು. ಪ್ರವೇಶ ದ್ವಾರದಲ್ಲಿ ಕಾವಲು ಕಾಯಲು ಯಾರಾದರೂ ಬೇಕಾಗಿದ್ದರು ಮತ್ತು ತಾನು ಸ್ನಾನ ಮುಗಿಸುವವರೆಗೆ ಯಾರನ್ನೂ ಒಳಗೆ ಬಿಡಬಾರದು. ಆದ್ದರಿಂದ ಅವಳು ತನ್ನ ದೇಹದ ಮೇಲೆ ಶ್ರೀಗಂಧದ ಲೇಪವನ್ನು ತೆಗೆದುಕೊಂಡು ಹುಡುಗನ ರೂಪವನ್ನು ಸೃಷ್ಟಿಸಿ ಅದರಲ್ಲಿ ಜೀವ ತುಂಬಿದಳು. ಅವಳು ಹುಡುಗನಿಗೆ, ಅಂದರೆ ತನ್ನ ಮಗನಿಗೆ, ತನ್ನನ್ನು ಕಾಯಲು ಮತ್ತು ಯಾರನ್ನೂ ಒಳಗೆ ಬಿಡಬೇಡ ಎಂದು ಹೇಳಿದಳು. ಸ್ವಲ್ಪ ಸಮಯದ ನಂತರ ಶಿವನು ಹಿಂತಿರುಗಿ ಹುಡುಗನನ್ನು ನೋಡಿದನು. ಆ ಹುಡುಗ ತನ್ನ ಮಗನೆಂದು ಅವನಿಗೆ ತಿಳಿದಿರಲಿಲ್ಲ. ಆ ಹುಡುಗ ಅವನನ್ನು ಒಳಗೆ ಬಿಡಲು ನಿರಾಕರಿಸಿದನು. ಅದು ಶಿವನನ್ನು ಕೋಪಗೊಳಿಸಿತು. ಆದ್ದರಿಂದ ಕೋಪದಲ್ಲಿ ಅವನು ಹುಡುಗನ ತಲೆಯನ್ನು ಕತ್ತರಿಸಿದನು. ಸ್ನಾನ ಮಾಡಿ ಹೊರಗೆ ಬಂದಾಗ ತನ್ನ ಮಗನ ತಲೆಯಿಲ್ಲದ ದೇಹವನ್ನು ನೋಡಿ ಗಾಬರಿಗೊಂಡು ಕೋಪದಿಂದ ತುಂಬಿದಳು. ತನ್ನ ಮಗನನ್ನು ಮತ್ತೆ ಜೀವಂತಗೊಳಿಸದಿದ್ದರೆ ಇಡೀ ಸೃಷ್ಟಿಯನ್ನು ನಾಶ ಮಾಡುವುದಾಗಿ ಅವಳು ಬೆದರಿಕೆ ಹಾಕಿದಳು. ಆದ್ದರಿಂದ ಶಿವನು ನಂದಿಯನ್ನು, ಅಂದರೆ ಗೂಳಿಯನ್ನು, ಹೋಗಿ ತಾನು ನೋಡುವ ಮೊದಲ ಪ್ರಾಣಿಯ ತಲೆಯನ್ನು ತರಲು ಹೇಳಿದನು. ನಂದಿ ಹುಡುಕುತ್ತಾ ಉತ್ತರದ ದಿಕ್ಕಿಗೆ ಬಂದಾಗ ಅವನಿಗೆ ಮೊದಲು ಆನೆ ಕಾಣಿಸಿತು. ನಂತರ ಆನೆಯ ತಲೆಯನ್ನು ತಂದು ಅದನ್ನು ಶಿವನ ಬಳಿಗೆ ತಂದುಕೊಟ್ಟನು. ನಂತರ ಶಿವನು ಅದನ್ನು ತನ್ನ ಮಗನ ದೇಹಕ್ಕೆ ಸೇರಿಸಿದನು. ಅವನಿಗೆ ಗಣಪತಿ, ಅಂದರೆ ಎಲ್ಲ ಗಣಗಳ ಅಧಿಪತಿ ಎಂದು ಹೆಸರಿಟ್ಟನು ಮತ್ತು ಯಾವುದೇ ಆರಂಭಕ್ಕೂ ಮೊದಲು ಅವನನ್ನು ಮೊದಲು ಪೂಜಿಸಬೇಕೆಂದು ವರವನ್ನು ನೀಡಿದನು. ಗಣೇಶ ಮತ್ತು ಚಂದ್ರನ ಕತೆ. ಗಣೇಶನಿಗೆ ಸಿಹಿ ತಿಂಡಿಗಳು ತುಂಬಾನೇ ಇಷ್ಟ. ಆದ್ದರಿಂದ ಅವನ ಭಕ್ತರು ಯಾವಾಗಲೂ ಅವನಿಗೆ ಸಿಹಿ ತಿಂಡಿಗಳನ್ನು ನೀಡುತ್ತಿದ್ದರು. ಅದು ಅವನಿಗೆ ಸಂತೋಷವನ್ನುಂಟು ಮಾಡುತ್ತಿತ್ತು. ಒಂದು ದಿನ ಒಬ್ಬ ಭಕ್ತ ಅವನಿಗೆ ಬಹಳಷ್ಟು ಸಿಹಿ ತಿಂಡಿಗಳನ್ನು ತಂದುಕೊಟ್ಟನು. ಗಣೇಶನು ತುಂಬ ಸಂತೋಷದಿಂದ ಕುಳಿತು ಹೊಟ್ಟೆ ತುಂಬುವವರೆಗೆ ತಿನ್ನುತ್ತಿದ್ದನು. ನಂತರ ಅವನು ಎದ್ದು ಉಳಿದ ಸಿಹಿ ತಿಂಡಿಗಳನ್ನು ಸಂಗ್ರಹಿಸಿ ತನ್ನ ವಾಹನವಾದ ಸಣ್ಣ ಇಲಿಯ ಮೇಲೆ ನಿಧಾನವಾಗಿ ಕುಳಿತು ಮನೆಯ ಕಡೆ ಹೋಗುತ್ತಿದ್ದನು. ಇಲಿ ಅವನ ಭಾರವನ್ನು ಸಹಿಸಲಾಗದೆ ಅದು ಎಡವಿ ಬಿದ್ದು ಸಿಹಿ ತಿಂಡಿಗಳು ಎಲ್ಲೆಡೆ ಹರಡಿದವು. ಗಣೇಶನು ಮುಜುಗರಕ್ಕೊಳಗಾದನು ಮತ್ತು ಅವನು ಬೇಗನೆ ಎದ್ದು ಎಲ್ಲ ಸಿಹಿ ತಿಂಡಿಗಳನ್ನು ಸಂಗ್ರಹಿಸಿ ಯಾರಾದರೂ ಬೀಳುವುದನ್ನು ನೋಡಿದ್ದಾರೆಯೇ ಎಂದು ಸುತ್ತಲೂ ನೋಡಿದನು. ಇದನ್ನೆಲ್ಲ ನೋಡಿದ ಆಕಾಶದಲ್ಲಿನ ಚಂದ್ರನು ಅದನ್ನು ನಿಜವಾಗಿಯೂ ತಮಾಷೆಯೆಂದು ತಿಳಿದು ನಗಲು ಪ್ರಾರಂಭಿಸಿದನು. ಅವನು ತನ್ನ ಸ್ವಂತ ಸುಂದರ ವೈಶಿಷ್ಟ್ಯದ ಬಗ್ಗೆ ಹೆಮ್ಮೆಪಟ್ಟನು ಮತ್ತು ಗಣೇಶನ ಮಡಕೆ ಹೊಟ್ಟೆಯನ್ನು ಯಾವಾಗಲೂ ತುಂಬಾ ತಮಾಷೆಯಾಗಿ ಕಂಡುಕೊಂಡಿದ್ದನು. ಅವನು ನಗುವುದನ್ನು ನೋಡಿ ಗಣೇಶ ಕೋಪದಿಂದ ಚಂದ್ರನನ್ನು ವ್ಯರ್ಥ ಎಂದು ಕರೆದನು ಮತ್ತು ಚತುರ್ಥಿಯಂದು ಚಂದ್ರನನ್ನು ನೋಡುವ ಯಾರನ್ನಾದರೂ ತಪ್ಪಾಗಿ ದೂಷಿಸಲಾಗುವುದು ಎಂದು ಶಪಿಸಿದನು. ಚಂದ್ರನು ತನ್ನ ತಪ್ಪನ್ನು ಅರಿತುಕೊಂಡು ಗಣೇಶನನ್ನು ಶಾಪವನ್ನು ತೆಗೆದುಹಾಕಲು ಬೇಡಿಕೊಂಡನು. ಇದನ್ನು ನೋಡಿದ ಗಣೇಶನು ಮೃದುವಾಗಿ ಚಂದ್ರನನ್ನು ಕ್ಷಮಿಸಿದನು. ಶಾಪವನ್ನು ತೆಗೆದುಹಾಕಲು ಸಾಧ್ಯವಿಲ್ಲ, ಆದರೆ ಅದರ ಪ್ರಭಾವವನ್ನು ಕಡಿಮೆ ಮಾಡುತ್ತೇನೆ ಎಂದು ಚಂದ್ರನಿಗೆ ಹೇಳಿದನು. ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಿದ ಯಾರಾದರೂ 15 ದಿನಗಳ ಎರಡನೇ ದಿನದಂದು ಚಂದ್ರನನ್ನು ನೋಡುವ ಮೂಲಕ ಮತ್ತು ಕೃಷ್ಣ ಅಥವಾ ಸ್ಯಮಂತಕ ರತ್ನದ ಕತೆಗಳನ್ನು ಕೇಳುವ ಮೂಲಕ ತಮ್ಮನ್ನು ತಾವು ಉದ್ಧಾರ ಮಾಡಿಕೊಳ್ಳಬಹುದು. ಗಣೇಶ ಮತ್ತು ಮುರುಗನ್ ಕತೆ. ಒಮ್ಮೆ ದೈತ್ಯ ದೇವತೆಗಳ ನಡುವೆ ಶಿವ ಮತ್ತು ಪಾರ್ವತಿಯ ಮಗ ಯಾರು ಅತ್ಯಂತ ಬುದ್ಧಿವಂತ ಎಂಬ ಬಗ್ಗೆ ವಾದ ನಡೆಯಿತು. ಅವರು ಈ ವಾದವನ್ನು ಪರಿಹರಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಶಿವ ಮತ್ತು ಪಾರ್ವತಿ ಒಂದು ಪರೀಕ್ಷೆಯನ್ನು ನಡೆಸಲು ನಿರ್ಧರಿಸಿದರು. 3 ಬಾರಿ ಜಗತ್ತನ್ನು ಸುತ್ತಿ ಮೊದಲು ಹಿಂದಿರುಗುವವರು ವಿಜಯಶಾಲಿಯಾಗುತ್ತಾರೆಂದು ಹೇಳಿದರು. ನಂತರ ಈ ವಿಷಯವನ್ನು ಕೇಳಿದ ಕೂಡಲೇ ಮುರುಗನ್ ತಕ್ಷಣವೇ ತನ್ನ ನವಿಲಿನ ಮೇಲೆ ಹತ್ತಿ ಹೊರಟು ಹೋದನು. ಗಣೇಶನ ವಾಹನ ಇಲಿ ತುಂಬಾ ನಿಧಾನವಾಗಿದ್ದರಿಂದ ಗಣೇಶ ಭಾರವಾಗಿದ್ದ ಕಾರಣ ಅವನು ಗೆಲ್ಲುತ್ತಾನೆ ಎಂದು ಅವನಿಗೆ ತಿಳಿದಿತ್ತು. ಗಣೇಶನಿಗೂ ಕೂಡ ಇದು ತಿಳಿದಿತ್ತು. ಆದ್ದರಿಂದ ಅವನು ಅದರ ಬಗ್ಗೆ ಯೋಚಿಸಿದನು ಮತ್ತು ಪರಿಹಾರವನ್ನು ಕಂಡುಕೊಂಡನು. ಅವನು ತನ್ನ ಹೆತ್ತವರನ್ನು ಅಂದರೆ ಶಿವ ಮತ್ತು ಪಾರ್ವತಿಯರನ್ನು ಪೂರ್ಣ ಭಕ್ತಿಯಿಂದ 3 ಬಾರಿ ಸುತ್ತಿದನು. ಅವರು ಆಶ್ಚರ್ಯಚಕಿತರಾದರು ಮತ್ತು ಅವನು ಏನು ಮಾಡುತ್ತಿದ್ದಾನೆಂದು ಕೇಳಿದರು. ಆದ್ದರಿಂದ ಅವನು ಅವರೇ ಅವರಿಗೆ ಅಂದರೆ ನೀವೇ ನನಗೆ ಇಡೀ ಪ್ರಪಂಚ ಎಂದು ಹೇಳಿದನು ಮತ್ತು ಆದ್ದರಿಂದ ಅವನು ಅವರನ್ನು ಸುತ್ತಿದನು. ಗಣೇಶನು ಓಟವನ್ನು ಗೆದ್ದನು ಮತ್ತು ಸುಬ್ರಹ್ಮಣ್ಯ ಹಿಂದಿರುಗಿದಾಗ ಸೋಲನ್ನು ಒಪ್ಪಿಕೊಂಡನು. ಈಗ ಇಬ್ಬರು ಪುತ್ರರಲ್ಲಿ ಗಣೇಶನು ಬುದ್ಧಿವಂತ ಎಂಬುದಕ್ಕೆ ದೇವತೆಗಳಿಗೆ ಉತ್ತರ ಸಿಕ್ಕಿತು. ಮುಂದಿನ ಕತೆ ಗಣೇಶ ಮತ್ತು ಅವನ ಇಬ್ಬರು ಪತ್ನಿಯರು. ಗಣೇಶನಿಗೆ ಆನೆಯ ತಲೆ ಇದ್ದುದರಿಂದ ಅವನನ್ನು ಮದುವೆಯಾಗಲು ಹುಡುಗಿಯರು ತಯಾರಿರಲಿಲ್ಲ. ಪ್ರತಿಯೊಂದು ದೇವರಿಗೂ ಯಾರಾದರೂ ಇದ್ದರೂ ಅವನಿಗೆ ಯಾರೂ ಇರಲಿಲ್ಲ. ಇದು ಅವನನ್ನು ಕೋಪಗೊಳಿಸಿತು ಮತ್ತು ಅವನು ತನ್ನ ಇಲಿ ಸ್ನೇಹಿತರ ಸಹಾಯವನ್ನು ಬಳಸಿಕೊಂಡು ಇತರ ದೇವತೆಗಳ ವಿವಾಹದಲ್ಲಿ ತೊಂದರೆ ಕೊಡಲು ಪ್ರಾರಂಭಿಸಿದನು. ದೇವತೆಗಳ ವಿವಾಹ ಮೆರವಣಿಗೆ ಹೋಗುವ ಹಾದಿಯಲ್ಲಿ ಗುಂಡಿಗಳನ್ನು ಅಗೆಯಲು ಅವನು ಅವರನ್ನು ಕೇಳಿದನು. ದೇವತೆಗಳು ಬಹಳಷ್ಟು ತೊಂದರೆಗಳನ್ನು ಎದುರಿಸಬೇಕಾಯಿತು. ಆದ್ದರಿಂದ ಅವರು ಬ್ರಹ್ಮನಿಗೆ ದೂರು ನೀಡಿದರು. ಬ್ರಹ್ಮದೇವರು ಅವರಿಗೆ ಸಹಾಯ ಮಾಡಲು ಒಪ್ಪಿದರು. ಅವರು ಇಬ್ಬರು ಸುಂದರ ಹುಡುಗಿಯರನ್ನು ಸೃಷ್ಟಿಸಿದರು. ಅವರ ಹೆಸರು ರಿದ್ಧಿ ಮತ್ತು ಸಿದ್ಧಿ, ಎಂದರೆ ಸಂಪತ್ತು ಮತ್ತು ಸಮೃದ್ಧಿ ಎಂದರ್ಥ. ಇನ್ನೊಂದು ಅರ್ಥದಲ್ಲಿ ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಶಕ್ತಿ ಎಂದರ್ಥ. ಮತ್ತು ಅವರನ್ನು ಗಣೇಶನಿಗೆ ಮದುವೆ ಮಾಡಿ ಸಮಸ್ಯೆಗಳನ್ನು ಪರಿಹರಿಸಿದರು. ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದರು, ಶುಭ ಮತ್ತು ಲಾಭ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಗಣೇಶ ಎಂದು ಕಮೆಂಟ್ ಮಾಡಿ. ಇದೇ ಥರ ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದ ವೀಕ್ಷಕರೇ.